ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಮುಲ್ಲಾ ಸಾಬ ಊರ್ದ ಚಿಂತೆ ಮಾಡಿ ಮನ್ಯಾಗೆ ಕುಂದಿರ್ತೈತಲೆ.
ಹ್ಮ್ ಅದನ್ನ ಅ- ಅದೇ ಹಣೆ ಬರಂಗು.
ಹ್ಮ್
ನೋಡ ನಡಿ ಅದ ಮಾಮ. ಅವ ಹೋಗಿ ಹೋಗಿ ಅವನೇ ಅವನಿಗೆ ದೋಸ್ತಿ ಮಾಡಿ ಹೊರೆ. ಹೌದಲ್ಲೇ
ಮುಲ್ಲಾ ಸಾಬ ಮುಲ್ಲಾ ಸಾಬ ಅದೇನ್ ಹೋಗಿ ಬರೇ ಚಿಂತೆನೆ ಮಾಡ್ತಿರ್ತೈತಲೆ, ಎಲ್ಲಿ ಹೋಗಿ ಮೂಲ್ಯಾಗ ಕೂತೈತಲ್ಲ.
ಹ್ಮ್ ಹೌದಲ್ಲ.
ಏನು ಮಾಡೋದಪ್ಪ ಅವನವನ ಊರಿಗೆ ಮುಲ್ಲಾ ಸಾಬ್ ನಾ ಅದೇ. ಅವ್ನು ಏನು ಮಾಡೋದು? ರಾಘು ಡಾಕ್ಟ್ರ ಇಂಜೆಕ್ಷನ್ ಮಾಡ್ತಿದ್ದ ಅವಾಗ, ಡಾಕ್ಟರ್ಕಿ ಮಾಡ್ತಿದ್ದ. ಈಗ ರಾಘು ಡಾಕ್ಟರ್ನು ಡಾಕ್ಟರ್ಕಿ ಬಿಟ್ಟ. ಮತ್ತು ಗೊಬ್ಬರಡಿಗೆ ಬಾಸುಮ ಅವನು ಬಾರಿಕಾಯಿ ಮಾರೇ ಮೂರು ಅಂತಸ್ತಿನ ಮನಿ ಕಟ್ಟದ. ಅವನಕ್ಕಿಂತ ಮೊದಲೇ ದುಡಿಲಾಗತ್ತಿನ, ಯಾವುದು ಏನು ಮಾಡಿಲ್ಲ ಅವನು. ಅವನ ಹಡ ಲಂಗ ಲೌಡ ಭಗವಾನ್ ದಾಸನಂಗ ನಾ ಆಗ್ಬಿಟ್ಟಿನಿ. ಏನ್ ಮಾಡೋದಪ್ಪ ಅವನು ಅವನ ಹಡ? ಏನ್ ಸಾಕಾಗ್ಬಿಟ್ಟೈತಿ. ಎಂತಿಂತವ್ರು ಏನೇನಾದ್ರು ನಾ ಎಂದರೆ ಇಲ್ಲೇ ಬಿದ್ದು ಬಿದ್ದು ಸಾಯ್ದು ನಡ್ದು ಬಿಟ್ಟದ. ನನಗ ಪುನಃ ಹಿಂಗ್ಲಾರ್ದಂಗ ನಂದು ಆಗ್ಬಿಟ್ಟದ ಮನ್ಯಾಗ. ನಾವು ಮಕ್ಬುಲ್ಲೆ ನೋಡು ಅವನ ವಕ್ರಣೆ ಹೋಗಿ ಬಿದ್ದು ಅವ ಎಂಟು ಲಕ್ಷ ಗಳಿಕೆ ಮಾಡ್ಕೊಂಡು ಅವ ಎಂದಾರ ಕುಂಡಿ ಬುಡಕ್ ಇಟ್ಕೊಂಡ್ ತಿರ್ಗಾಡ್ತಾನ. ನಮ್ಮದೇ ಹಣೆ ಬರ್ ಸುಮಾರು ಅದು. ಏನ್ ಮಾಡೋದು ನಾವು? ಊರ್ದೇ ಚಿಂತೆ ಮಾಡಿ ಕರೆಗೆ ನಾ ಸ್ವರ್ಗದ ನಡ್ದು ಬಿಟ್ಟದ. ನನಗ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಊರ್ದೇ ತಲೆ ತಗೋತೀನಿ, ಅದು ಮುಲ್ಲನ್ಕಿ ಇಟ್ಟು ಮಾಡ್ತೀನಿ ಅನ್ನೋದು ಅಟೆ ಕರೆ ಆಗ್ಬಿಟ್ಟದ. ಒಟ್ಟು ತಲೆನ್ ತಗೊಂಡ್ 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 ಊರ್ದೇ ಚಿಂತೆ ಮಾಡೋದು ನಡ್ದು ಬಿಟ್ಟದ. ಪಂಚಾಯತಿ ಕೆಲಸ ಯಾವ ಆಗ್ಲಾರ್ದಂಗ ಆಗ್ಬಿಟ್ಟಾವ ಊರಾಗ. ಒಂದ್ ಕಡೆ ಸಿಸಿ ರೋಡ್ ಆಕ್ಕವು, ಒಂದ್ ಕಡೆ ಎಂದಾರ ಆಗ್ಲಾರ್ದಂಗ ಆಲಾಕತ್ ಬಿಟ್ಟಾವ. ಏನ್ ಮಾಡೋದು? ಪಂಚಾಯತಿದು ತಲೆ ತಗೊಳೆ, ಏನು ಊರನವ್ರದ್ದು ತಲೆ ತಗೊಳೆ, ಉಸುರು ಊರನವ್ರದ್ದು ಸಹಿತ ತಲೆ ತಗೊಂಡ್ ತಗೊಂಡ್ ತಗೊಂಡು ನಾನು ತಲೆ ಕೆಟ್ಟ ಡಾಣ ಆಗ್ಬಿಟ್ಟದ. ಅವನಡ ಕೂತ್ರ ಸಮಾಧಾನ ಇಲ್ಲ, ಅವನವನ ನಿತ್ರ ಸಮಾಧಾನ ಇಲ್ಲ. ಎಲ್ಲ ಹಣೆ ಬರ್ ಸುಮಾರು ನಮ್ಮದು ಸುಮಾರು. ಅದು ಏನ್ ಮಾಡಕ್ಕದ? ಅದೇನೋ ಅಂತಾರಲ್ಲ, ಕಾಡು ಟೈಮ್ ಕ ಅದು ಎಂತ ಮಕ್ಳು ಹುಟ್ಟುದ್ರಲ್ಲ ಅಂತಾರಲ್ಲ, ಹಂಗಾಗ್ಬಿಟ್ಟದ ನಮ್ಮದು.
ಊರ್ದ ಚಿಂತೆ ಮಾಡ್ಕೊತ ಕೂತೈತ್ ನೋಡ್ಲೆ.
ಲೇ
ಬಾರ್ರಿ ಮುಲ್ಲಾ ಸಾಬ, ಮುಲ್ಲಾ ಸಾಬ.
ಲಸಬ ಲಸಬ
ಏ
ಏ
ಏ ಏ ಮರೆ, ಬರ್ಲಿ.
ಲಸಬ
ಏ ಏ ಮರೆ,
ಏ ತಾತ ಐತೆ, ಅದು ಹೋಗ್ಯಾದಲ್ಲೇ ಅದು.
ಏ ಏನ್ ಮಾಡೈತೆ ನೋಡ್ಲೆ, ಹೊಟ್ಟೆಲ್ ಕಣ್ಣೆ ತಗೋಗತ್ತಿಲ್ಲ. ಊರ್ದ ಚಿಂತೆ ಮಾಡಕತ್ತೈತಿಲ್ಲ, ಇದು ಒಂದ್ ಸಾಯ್ತೈತಿ.
ಏ ಸತ್ತಿರ್ಬೇಕು ನೋಡಿ, ಹೋಗ್ಯಾದ.
ಜಾರ್ಜ್ ಕಪಟ್ ನೋಡಿ ತನ್ ತಾನೇ ಹೇಳ್ತದ.
ನೀವ್ ಅಡಿ.
ನೀವ್ ನೋಡಿಪ್ಪ, ನನ್ಗೆ ಗೊತ್ತಿಲ್ಲ, ಮತ್ತ ಆಮೇಲೆ ಹೊಡೆದಾನಂತ ನನಗ.
ಲಸಬ
ನಾನು ಹೊಡಗತ್ತ ಗೊತ್ತಾಗತ್ತಿಲ್ಲ.
ನಮ್ದು ಕೋಳಿ ಚೋರಿ ಹಾಕ್ಬೇಕು ಬಾರೋ ಮರೆ.
ಅವ್ ಕೋಳಿ ಚೋರಿ ಹಾಕಂಗೆ ನಾವು ತಿನ್ನಂಗೆ ತೋಳಿ. ಹೇಳ ಸಾಬ್, ನಮ್ ಕೋಳಿ ಚೋರಿ ಹಾಕುಡು.
ಕೋಳಿ ಚೂರಿ ಹಾಕ್ತಾನಿಲ್ಲ, ಅವನೇ ತಿನ್ನಿಸ್ತಾನ.
ಇಲ್ಲ, ಅಲ್ಲಿ ಚಾಕು ಗೀಕು ಇಟ್ಟಿರ್ತಾರ ಕೋಳಿ ಕಡಿ ತೋಂಬ ಇವ್ದೇ ಕಡಿ ಬಿಡೋನು.
ಹೌದಾ?
ಹ್ಞೂ ತೊಂಬ ಚಿಕನ್ ಅವ್ರಿಗೆ ಬಾಳ ಆತ, ರೊಕ್ಕನು ಕೊಡಂಗ ಆಗಲ್ಲ.
ಪುರಾಣ ತಲೆ ಮೆಟ್ಲೆ ಓಡಿಸ್ಬೇಕಂದ್ಯಾ?
ನಾವ್ ಯಾವ ಊರ್ಗ್ ಓಡ್ ಬಿಡಮ್ಲೆ.
ಚಲೋ ಬುದ್ಧಿ ಹೋಗ್ತವ್ರಪ್ಪ.
ಏನೋ ಹೇಳಿದ ತಪ್ಪೈತಿ ಅಲ್ಲ ಹೇಳು.
ಹ್ಞೂ ಮತ್ತ ಹೌದಲ್ಲ ಅರ್ಮನ, ಕೋಳಿ ಕೊಯ್ತೀವಲ್ಲ ಅದು ಕುಂಡಿನ ತಿನ್ನೋದು.
ಏ ಕುಂಡಿ ತಿಂತಿ ಅಲ್ಲೇ, ಕೋಳಿನೇ ತಿನ್ನಮ್ಮ. ಆ ಕುಂಡಿ ಜೊತೆ ಸ್ವಲ್ಪ ಹೆಂಡಿನೂ ತಿನ್ನಮ್ಲೆ.
ಇದೇನ್ ಹೇಳಲ್ ಕಾಣಲ್ಲಲೇ.
ಇದೊಂದ್ ಏನೋ ಕಾಳಲ್ ತೋಲೆ.
ಸತ್ತು ಬನ.
ಅಯ್ಯಪ್ಪ ಸತ್ತ ಬೈದು. ಏ ಹೇಳು ಮೇಲೆ. ಯಾವ ಮಾರ ನಂಗೆ ಹೇಳಲ್ಲ ಇಲ್ಲಿ.
ಹೇಳಲೆ
ಇವ್ರ ಸಲುವಾಗೆಲ್ಲ ಬಾರ್ಲೆ ಕೋಳಿ ಮತ್ತೆ ಎರಡು ವರ್ಷ ಚೆನ್ನಾಗ್ ಬರ್ತೈತಿ ಇವ್ರದ್ದು. ಅದ್ರ ಸಲುವಾಗಿ ಇಲ್ಲಿ ಕೆಲ್ಸದವ್ರ್ ಕುದ್ರಿ ಹೋಗ್ ನಾವು.
ಬಿಟ್ಟು ಹೋದ್ರ ಹೆಂಗ ಎಬ್ದ ಬಾರೋ. ಮುಲ್ಸಬ ಮುಲ್ಲಸಬ
ಏ ಮುಲಸಮ,
ಮುಲಸಬ ಮುಲಸಬ. ಹಾ ಹಾ.
ಏ ಅಲ್ಲಿ ಸ್ವಲ್ಪ ನೀರ್ ಹಾಕ್ತಾನ ಬಾಯಿಗೆ ಹೋಗಲೆ ಹೋಗಲೆ. ಏ ಹೇಳ ಮುಲಸಮ. ಏ ಟಕ ಏ ಹೇಳಲೆ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ,
ಯಪ್ಪ ನಮ್ಮ ಬಂದಿತ್ತು ಏ ಮತ್ತೆ ಏನಾರ ಆಗೈತೆ ನನಗೆ.
ಪೇಪರ್ ಹೊಡೆದ ಏನ್ ತಟ್ಕ ಹೊಡೆದ ಲೇ?
ಏ ಗೊತ್ತೇ ಆಗತ್ತಿಲ್ಲ ಲೇ, ಪೇಪರ್ ಎದ್ದಿರ್ಬೇಕು ನೋಡ್ಲೆ.
ಹೆಂಗ್ ಮಾಡ ಮನೆಯಾಗ?
ಏ ಬಾಯ ಬುರುಕ್ ಬರಾಕತ್ತೈತ್ಲೆ.
ಬಾಯ ಬಿಡಿಸು ಅಯ್ಯಪ್ಪ.
ಏ ಕುಂಡ್ಯಾಕ ಬರಾಕತ್ತೈತೆ ನೋಡ್ಲೆ.
ಏ ಹೌದಲ್ಲ, ಕಳ್ಳ ಹೊಡ್ಲಾಕತ್ತದ್ಲೇ.
ಹೌದಾ?
ಏ ಬಾಸ್ವಾಲೆ.
ಯಾಕರ್ಲಿ ಅನಿಸ್ಲಿ ಪಟಕನ ಹೋಗಿ ನೀರು ತಗೊಂಬರ್ಲೆ. ಹೋಗ್ ಜಲ್ದಿ, ಏನು ಕಾಲು ಹೋಗಿ ಜಲ್ದಿ ತಗೊಂಬರ್ಲೆ.
ಹಾ
ಕೈಯ ಹಾಕು ಬರ್ತದ, ಸರಿಗೆ ತಗೊಂಬರ್ಲೆ.
ಆಯ್ತು ಮಾರಿ.
ಏ ನೀರ್ ಹಾಕಲೆ, ಕುಡಿದಲ್ಲ ನೀರ.
ಮುಲಸಬ ಮುಲಸಬ
ಏ ನೀರ ಹೋಗಿಲ್ಲ ಸ್ವಲ್ಪ. ಮುಲಸವ, ಏ ಮುಲಸವ,
ಮುಲಸಬ ಲೇ ಡೋಕರ್ಕಿ ನಡ್ಸ್ಯಾನ ಲೇ ಇವ.
ಡೋಕರ್ಕಿ ಎಲ್ಲಿ ನಡೆಸ್ತಾರ್ಲೆ? ಡೋಕರ್ಕಿ ಬಂದ್ರೆ ಬುರುಕ್ ಬರ್ತೈತೆ ಬಾಳ. ಏಕರ್ಕಿ ಎಲ್ಲಿ ನಡೆಸ್ತಾನ? ಹೋಗ್ ಬೂದಿ ತೊಂಬ ಹೋಗ್ಲೆ, ಕೈಗೆ ಬಾರಿ ಹೊಲ್ಸಾಗತ್ತ. ಎಲ್ಲಿ ಬಾರ್ಲೆ, ಒಂದ್ ತಾಸ್ ಮಾಡ್ತಿಲ್ಲ. ಒರಸಲೆ ಕೈ ಒರಸ್ ಸಾಕು. ಆಚೆ ಕಡೆ ಕೈ ಒರಸೋದ್ರೆ ಇಲ್ಲೇ ಮಾಡ್ತಿಯಲ್ಲ. ಬಾಯ್ ಒರಸಲೆ, ಕಾಲಿಗೆ ಒರಸಲೆ.
ಮುಲಸಬ ಮುಲಸಬ ಹೋಗಿ ನದಿ.
ಹಾ ಹಾ
ಏ ಅಬಸಲೆ ಅಂತ ನೋಡಿ. ಏ ಮುಲಸಬ ಹಂಗ್ಯಾಕ್ ಮಾಡಕತ್ತಿ?
ಅದು
ಓ ಮುಲಸಬ ಹೇಳು
ಹಾ
ಹೇಳ ಮುಲಸಬ, ಹಂಗ್ಯಾಕ್ ಮಾಡಕತ್ತಿ?
ಮುಲಸಬ ಹಿಂಗ್ಯಾಕ್ ಮಾಡ್ಲಾಕತ್ತಿ? ಯಾತ್ಕೊಂಡು
ಹಾ ಯಾರು ಯಾರು ನೀವು?
ನಾ ಗೊತ್ತಿಲ್ಲ
ಹಾ
ನಿಮ್ ದೋಸ್ತ
ದೋಸ್ತರು ಬಂದಿರಿ ಅಲ್ಲಿ.
ಹಿಂಗ್ಯಾಕ್ ಮಾಡ್ಲಾಕತ್ತಿ ಸಾಹೇಬ?
ಏನ್ ಮಾಡ್ತೀವ್ರಿ ನಾವು ಊರ್ದೇ ಚಿಂತೆ ಮಾಡಕತ್ತೀನಿ.
ಹಾ ಎದ್ ಕುಂದ್ರ ಎದ್ ಕುಂದ್ರು ಸ್ವಲ್ಪ ಸೆಟ್ಟಿ ಮೇಲೆ.
ಮುಲಸಬ ಹೇಳ ಹೇಳ. ಏ ಆತಲ್ಲ ಸಾಕಾಸ ಯಾಕಲ್ಲ ಇವ.
ಅಯ್ಯೋ
ಯಾಕ್ರಲ್ಲ ಎದಕ್ ಬಂದಿದ್ರಿ?
ಕೋಳಿಗೆ ಚೂರಿ ಹಾಕ್ ಹಾಕ್ಬಾರ್ದು ಮರೆ.
ಕೋಳಿ ಚೂರಿ ಹಾಕ್ಬೇಕಾ?
ಹ್ಮ್.
ಏ ಅಪ್ಪ ಏನ್ ಮಾಡ್ತೀವೋ ಮರ, ರಾಘು ಡಾಕ್ಟರ್ ದಿಟ್ಟು, ಆ ಗೊಬ್ರಡ್ಗಿ ಬಾಸು ಮಾವಂದಿಟ್ಟು, ಆ ಮಕ್ಬುಲ್ಯಂದಿಟ್ಟು, ಮತ್ತೆಂದರ ಪಂಚಾಯತಿ ದಿಟ್ಟು ಊಟು ತಲೆ ತಗೊಂಡ್ಬಿಟ್ಟೆ. ನಾವು ಊರಿಗೆ ಮುಲ್ಲ ನಾ ಹಾಕ್ಯರಿ ಊರ್ದೆ ಚಿಂತೆ ಮಾಡೋದು ನನ್ ನಡ್ದ್ ಬಿಟ್ಟದ. ಏನೇನ್ ಆಗ್ಯದ ನಮ್ದು ಆಕರ? ಯಾಕ ಅಲ್ಲಿ ಹೋಗಿದ್ ಕುಂದ್ರಸಿದ್ರ ಏನ್ ನನಗ?
ಬಾಯ ಬುರು ಬಂದಿತ್ತು.
ಬುರ್ಗ್ ಬಂದಿತ್ತ ಯಾಕಲೆ?
ಹ್ಮ್ ಮತ್ತೆ
ಏನ್ ಮಾಡ್ತೇನೆ ನಮಗ ಏನು ಅರಿವೇ ಇಲ್ಲಾರ್ದಂಗ ಆಲಾಕತ್ ಬಿಡೋದು ಊರ್ದೇ ಚಿಂತೆ ಮಾಡಿ.
ಊರ್ದ ಚಿಂತೆ ಮಾಡಿ ಯಾಕೆ ಸೊರಟೆ ಮುಲ್ಲ.
ಏನ್ ಮಾಡ್ತೀವೋ ಮತ್ತ ಅವು ಊರಿಗೆ ಮುಲ್ಲ ನಾ ಆಗಿನಿ, ಊರ್ದೇ ಚಿಂತೆ ಮಾಡೋದು ನಾನ್ ನಡ್ದ್ ಬಿಟ್ಟದ. ಏನ್ ಮಾಡ್ತಿ, ಕಿಟ್ಟಿಟ್ಟಿದ್ರುನು ತಲೆ ತಗೊಳುದು ಬರುದು, ತಲ್ಯಾಗ ತಗೊಳುದು ಬರುದು, ಇಲ್ಲಿ ಕುಂದ್ರುದು, ಈಟ್ ಮಾಡ್ಲಾಕತ್ ಬಿಟ್ಟಿನಿ ಮನ್ಯಾಗ ಕುತ್ಕೊಂಡ್ ಕರಿಗೆ. ಚೂರಿ ಹಾಕಿ ಕೊಡ್ಬೇಕಂದೆ, ಮಂತ್ರನೇ ಮರ್ತ್ ಬಿಟ್ಟಿನೋ ನಾ ಚೂರಿ ಹಾಕಿ ಕೊಡ್ಲಕ್ಕ.
ಹ್ಮ್. ಅಲ್ಲಿ ಎಲ್ಲಾರ ಇರ್ಬೇಕು ನೋಡು.
ಮಂತ್ರಲ್ಲೇ ಕೊಡಿ, ಅವೇನ ಚ- ಇದು ಚೂರಿ ಹೇಳಕತ್ತೀನಿ ನೀನು. ಮಂತ್ರ ಮಂತ್ರ ಮರ್ತೀನಿ, ಮಂತ್ರ ಹೇಳ್ತೀನಿಲ್ಲ ಕೊಯ್ಯ ಹೊತ್ನ್ಯಾಗ.
ನಾವ್ ಚೂರಿ ಹಾಕುದು ಚಾಕುರಿ ಕಡು ನಾವ್ರೆ ಹಾಕೊಂಡ್ ಹೋಗ್ತೀವಿ.
ಹ್ಮ್.
ಏನ್ ನಿಮ್ದು ನೀವೇ ಕೊಯ್ಕೊಂಡ್ ಬಿಡ್ತೀರ ಏನ?
ನಮ್ದೇ ಕೊಯ್ಕೊ ಆಮೇಲೆ ಕೋಳಿದ್ ಕೊಯ್ಕೋತೀವಿ.
ಕೋಳಿದ್ ಕೊಯ್ಕೊಂಡ್ ತಿತ್ತೀರ ಏನ?
ಹ್ಮ್.
ತೋ ಇವ್ನ ಅವನು ಕೋಳಿದ್ ಸಹಿತ ಸಾಲ.
ಇದು ಚಿಂತೆ ತಗೊಂಡ್ ಬಿಡ್ಲಿ, ಊರ್ದ ಚಿಂತೆ ಯಾಕೆ ಮಾಡ್ತಿ?
ಹೌದ್ ನೋಡಲೆ.
ಏನ್ ಮಾಡ್ತೇವ ಮರಾಯ, ಅವು ತಲ್ಯಾಗ ಬಂದ್ ಬಿಡ್ತಾವ. ನಾಲ್ಕ್ ಮಂದ್ಯಾಗ ಹೋಗ್ತೀವಲ್ಲ ಆ ಕಡೆ, ಅವು ತಲ್ಯಾಗ ಬಂದ್ ಕೂಡ್ಲೆ ಊರ್ದೆ ತಗೊಳೋದು ಬರೋದು ಹಿಂಗ್ ಕೂತ್ ಬಿಡುದು ಆಲಕತ್ ಬಿಟ್ಟದ.
ಹ್ಮ್.
ಏನ್ ಮಾಡುದು, ಖಾಲಿನೇ ಆಗ್ಬಿಟ್ಟದ ಏನ ಅಂತಾರಲ್ಲ ಮನುಷ್ಯ.
ನಿನ್ನ ಆಕಾರ ಹಿಂಗೆ ತೆಗೆದ
ನೀ ಏನಾಗ್ಯದ ಅಲ್ಲೇ ಆಕಾರ ನಂದು
ಮಾರ್ ತಗೋಬಾರ ಮರೆ.
ಮಾರ್ತಕೊಳೆ ತಕೋತೀನಿ
ಹ್ಮ್.
ಏ ನೀವ್ ತಗೊಂಬ ಹೋಗ್ಲ.
ತಡಿಯಪ್ಪ, ಜರ ಮನುಷ್ಯ ಸೊಗಸಿಲ್ಲಾರ್ದಂಗ ಆಲಕತ್ತದ.
ಉಟ್ ಬಾಬಾ ಉಟ್ ಖಾನ ಖಾ ಉಟ್.
ಕಾನಕವು ಕಾತು
ಹ್ಮ್.
ಜಾತ್ರೆ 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 ಜಾತ್ರೆ.
ಇವೇನಲ್ಲೇ ಜಾಟ್ರೆ ಹಾಟ್ರೆ ಅಂತ ಬಂದನಲ್ಲ,
ಹಂಗ ಅರ್ಧ ಬರ್ಧ ಹಿಂದಿ ಬರ್ದ ಅವಪ್ಪ. ಆ ಹಂದಿ ಅಂತಾನ ಹೆಂಡಿ ಅಂತಾನ.
ಯಾರಿಗ್ ಗೊತ್ತ ಹಾಂಡಿಗಿನ್ ಜಿಗದದೇನ ಅವನ್ ಮ್ಯಾಗ.
ನಮಗ ಅರ್ಧ ಬರ್ಧ ಹಂದಿ ಬರ್ತಾವ ಅಲ್ಲಿ.
ಹಂದಿ ಹಂದಿ ಅಲ್ಲ ಅಲೇ ಅದು ಹಿಂದಿ.
ಹಿಂದಿ ಹಿಂದಿ ಬರ್ತಾವ ಅರ್ಧ ಬರ್ಧ ನಮಗೂ.
ಹಾ ಕಂಗ ಮಾತಾಡು. ಏ ನೀನು ಮಾರಿ ಮಾಡ.
ಹಸಿರು ಕಾಣಿಸ್ತಾನಲ್ಲ ಬರೀವ.
ಏ ಯಾಕಡೆ ಮಾಡ್ತಿ ಕೋತಿಗಿತ್ಲೆ? ಕೋಳಿ ತಗೊಂಬಂದಿರ ಹಂಗ?
ನಿನ್ ಗದಲ ಕೋಳಿನೇ ಹಾರೋಗೈತೆ ಹೋಮರ.
ಆಯ್ತ್ ಚಲೋ ಆಯ್ತು ಬಿಡು, ಕೋಳಿನೇ ಹಾರಿ ಬಿಟ್ಟು ಬಂದಿರ
ನಿನ್ ಗದ್ದಲ್ದಾಗ ಅದ್ನೇ ಆರ ಆಗ್ಯದ.
ಬರಬರಿ ಆಯ್ತ. ಮತ್ ಈಗ ತಿ- ಏನ್ ತಿನ್ನೋರು ನೀವು?
ನೀನ ಕೊಯ್ದು ಕೊಡ್ಬೇಕು ಹೌದಿಲ್ಲ?
ಹ್ಮ್.
ಅಲ್ಲಿ ಎಲ್ಲಾರ ಒಂದಿಟ್ಟು ಕೋಳಿಗಳು ಅಲ್ಲೆಲ್ಲಿ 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 ಒಕ್ಕಟ್ಟಿರ್ತಾವ ನೋಡ್ರಿ, ಅವೇ ಆರ್ಸ್ಕೊಂಬಂದ್ ಕೇರಿ ಕುದಿಸ್ಕೊಂಡ್ ತಿಂದ್ ಬಿಡ್ರಿ.
ಹ್ಮ್, ಬಾರಿ ನೋಡ.
ಹಾ
ಆ ಹೆಂಡಿ ಅನ್ನಕತ್ತಾನ ನೋಡಿ ಅದ್ರದ್ದು.
ಅರ್ಶಿನ ಅಲ್ಲೇ ಅರ್ಶಿನ ಕಲರ್ ಇರ್ತದಲ್ಲ ಅದು, ಅಲ್ಲೆಲ್ಲಿ ಅಲ್ಲೆಲ್ಲಿ ಒಕ್ಕಟ್ಟಿರ್ತದ ನೋಡು.
ಏ ಸಿದ್ಧ, ನಿಮ್ ನಾಯಿ ಕಡಿಸಲ್ಲ, ನಾಯಿ ಹಿಡ್ಕೊಂಡ್ ಬರ್ತೈತಲ್ಲ ಹಿಂದ್ ಓಡ್ ಹೋಗಿ ಅಲ್ಲಿ ಕಟ್ಟಿಗೆ ತಗೊಂಡ್ ಹೊಡ್ಯಾಮು, ಅಲ್ಲಿ ಬಿಟ್ಟು ಹೋಗ್ತೈತ್, ನಾವ್ ತೊಗೊಂಡ್ ಓಡ್ ಬಂದ್ಬಿಡಮು.
ಅಂದ್ರ ನಾ ಇದೇ ತಿಂದ್ ಬಿಡ್ರಿ ನಾ ಅಂತೀನಿ ನಿಮ್ಗ. ಮಾರಿಗೆ ಏನೇನ್ ಬಡ್ದ್ರಿ ಅಪ್ಪ ನನಗ ಏನೋ ಒಂಥರ ಬೂದ್ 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 ಆಲಕತ್ತದ.
ಬಾರಿ ತಕೊಂಬಾರ ಅವಯ್ಯ.
ಏನ್ ಬಡ್ದಿರಿ ಅಲ್ಲೇ ನನಗ?
ಬೂದಿ.
ಬೂದಿ ತಂದ್ ಬಡ್ದ್ರಿ?
ಹ್ಮ್, ಅಲ್ಲಡಲ್ಲಿ ಯಾ ಅಲ್ಲಡಲ್ಲಿ.
ಮೂಗನ್ಯಾಗ ಮೂಗನ್ಯಾಗ ಪೀಗನ್ಯಾಗ ಕೂಡ ಏರ್ಸಿಬಿಟ್ರ. ಹೌದೌದು, ಕಲ್ಲೊಂದಿಟ್ಟ ಅದ. ಹಿಂಗ್ಯಾಕ್ ಮಾಡ್ರಿ ಬೂದಿ ಪೀದಿ?
ಹ್ಞೂ, ಮತ್ತೆ ನೀ ಮಾಡಲಾಗಿದೆ.
ಹ್ಮ್, ಅದಕ್ಕೆ ಮಾಡ್ರಿ.
ಹ್ಮ್ ಮತ್.
ಆಯ್ತು, ಚಲೋ ಆಯ್ತು ಬಿಡು. ಇಲ್ಲಿ ತನಕ ವಿಡಿಯೋ ನೋಡ್ರಿ, ನಿಮ್ಗೆ ಇಷ್ಟ ಆಗಿತ್ತು ಅಂದ್ರ, ಯಾಕಂದ್ರ ಸಣ್ಣ ಹುಡುಗರನ್ನ ತಗೊಂಡು ಇವತ್ತು ವಿಡಿಯೋ ಮಾಡೀವಿ. ನಿಮ್ಗೆ ಇಷ್ಟ ಆಗಿತ್ತಂದ್ರ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಈ ಚಾನಲ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀರಿ ಅಂತೇಳಿ ನಿಮ್ಮನ್ನ ನಂಬಿವಿ ನಾವು. ನಿಮ್ಮನ್ನ ನಂಬಿ ವಿಡಿಯೋಗಳನ್ನ ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಆದಷ್ಟು ಹೆಚ್ಚು ನಮ್ಮ ಚಾನಲ್ಕ ಸಬ್ಸ್ಕ್ರೈಬರ್ ನೀಡಿ ದೊಡ್ಡ ಮಟ್ಟದಲ್ಲಿ ಬೆಳೆಸ್ತೀರಿ ಅಂತ ನಾವು ನಂಬಿವಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ.